ಇನ್ನು ನಾಳೆ ಬೆಂಗಳೂರಿನಲ್ಲಿ ನಿಗದಿಯಾಗಿದ್ದ ಆರ್ಎಸ್ಎಸ್ ಬೈಠಕ್ ರದ್ದುಗೊಳಿಸಲಾಗಿದೆ. ಬಿಎಸ್ವೈಗೆ ಬಿಜೆಪಿಯ ಇಪ್ಪತ್ನಾಲ್ಕು ಅತೃಪ್ತ ಶಾಸಕರು ಪತ್ರ ಬರೆದ ಹಿನ್ನೆಲೆಯಲ್ಲಿ ಜನವರಿ ಹತ್ತೊಂಬತ್ತರಂದು ಯಡಿಯೂರಪ್ಪ ಸಭೆಯನ್ನ ಕರೆದಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾಳೆ ನಡೆಯಬೇಕಾಗಿದ್ದ ಆರ್ಎಸ್ಎಸ್ ಬೈಠಕ್ನ ರದ್ದು ಮಾಡಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಆರ್ಎಸ್ಎಸ್ ಸಭೆಗೆ ಯಡಿಯೂರಪ್ಪ ಹಾಗೆ ಈಶ್ವರಪ್ಪ ಅವರನ್ನ ಕೂಡ ಆಹ್ವಾನ ನೀಡಲಾಗಿತ್ತು. ಬಿಎಸ್ವೈ ಹಾಗೆ ಈಶ್ವರಪ್ಪ ನಡುವೆ ಏನು ಅಸಮಾಧಾನ ಭುಗಿಲೆದ್ದಿದೆ. ಪದಾಧಿಕಾರಿಗಳ ನೇಮಕ ಹಾಗೆ ರಾಯಣ್ಣ ಬ್ರಿಗೇಡ್ ಬಗ್ಗೆ ಸಾಕಷ್ಟು ಗೊಂದಲ ಏರ್ಪಟ್ಟಿತ್ತು. ಹೀಗಾಗಿ ಆರ್ಎಸ್ಎಸ್ ನೇತೃತ್ವದಲ್ಲಿ ಸಂಧಾನ ಮಾಡಲಿಕ್ಕೆ ಸಾಧ್ಯವಾ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನ ಕರೆದು ಆ ಸಭೆಗೆ ಇಬ್ಬರನ್ನು ಕೂಡ ಅಂದ್ರೆ ಯಡಿಯೂರಪ್ಪ ಹಾಗೆ ಈಶ್ವರಪ್ಪ ಇಬ್ಬರನ್ನು ಕೂಡ ಕರೆಯಲಾಗಿತ್ತು. ಆದ್ರೆ ಬಿಎಸ್ವೈ ಹತ್ತೊಂಬತ್ತರಂದು ಒಂದು ಸಭೆಯನ್ನ ಕರೆದಿದ್ದಾರೆ, ಅತೃಪ್ತ ಶಾಸಕರ ಸಭೆ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ನಾಳೆ ನಡಿಬೇಕಾಗಿದ್ದ ಸಭೆಯನ್ನ ಸದ್ಯಕ್ಕೆ ರದ್ದುಗೊಳಿಸಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇವಾಗ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುಕೇಶ್. ಸುಕೇಶ್, ಹತ್ತೊಂಬತ್ತರ ಸಭೆಯ ಹಿನ್ನೆಲೆಯಲ್ಲಿ ನಾಳಿನ ಆರ್ಎಸ್ಎಸ್ ಬೈಠಕ್ ರದ್ದಾಗಿದೆ ಅನ್ನೋದು ಏನಿದೆ ಮಾಹಿತಿ ಇದ್ರ ಬಗ್ಗೆ?
ಸ್ಮಿತಾ, ಏನಂತಂದ್ರೆ ಈಗ ಜನವರಿ ಹತ್ತೊಂಬತ್ತನೇ ತಾರೀಕಂದು ಏನು ಯಡಿಯೂರಪ್ಪನವರಿಗೆ ಪತ್ರ ಬರೆದಂತ ಇಪ್ಪತ್ನಾಲ್ಕು ಜನ, ಅಂದ್ರೆ ಮಾಜಿ ಶಾಸಕರುಗಳು, ಪರಿಷತ್ ಸದಸ್ಯರು ಸೇರಿದಂತೆ ಅಸಮಾಧಾನ ವ್ಯಕ್ತಪಡಿಸಿದಂತ ಇಪ್ಪತ್ನಾಲ್ಕು ಜನರೊಂದಿಗೆ ಆ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪನವರು ಒಂದು ಸುತ್ತಿನ ಮಾತುಕತೆ ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ರೆ, ಆ ಮಾತುಕತೆಯ ನಂತರದಲ್ಲಿಯೇ ಆರ್ ಎಸ್ ಎಸ್ ಮುಖಂಡರುಗಳು ಯಡಿಯೂರಪ್ಪ ಮತ್ತು ಈಶ್ವರಪ್ಪರನ್ನ ಕೂರಿಸಿ ಒಂದು ಬೈಠಕ್ ಮಾಡ್ಲಿಕ್ಕೆ ತೀರ್ಮಾನ ಮಾಡಿರುವಂತದ್ದು. ಯಾಕಂದ್ರೆ ಇದಕ್ಕಿಂತ ಮುಂಚಿತವಾಗಿ ನಡೆಸಲಿಕ್ಕೆ ಏನು ತೀರ್ಮಾನ ಮಾಡಲಾಗಿತ್ತು. ಆದ್ರೆ ಹತ್ತೊಂಬತ್ತನೇ ತಾರೀಕಿಗೆ ಸಮಯ ಕೇಳಿ ಮತ್ತೆ ಅದಕ್ಕೆ ಯಡಿಯೂರಪ್ಪನವರು ಸಮಯ ಕೊಟ್ಟಂತ ಹಿನ್ನೆಲೆಯಲ್ಲಿ ಅಲ್ಲಿ ಬರ್ತಕ್ಕಂತ, ಅಂದ್ರೆ ತಮ್ಮ ಅಸಮಾಧಾನ ಹೊರಹಾಕಿರ್ತಕ್ಕಂಥ ನಾಯಕರುಗಳು ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಮತ್ತು ಏನೆಲ್ಲ ವಿಚಾರಗಳಲ್ಲಿ ಪ್ರಸ್ತಾಪ ಆಗುತ್ತೆ ಅನ್ನೋದನ್ನ ತಿಳಿದುಕೊಂಡು ಆ ನಂತರದಲ್ಲಿ ಉಭಯ ನಾಯಕರನ್ನು ಕೂರಿಸಿ ಮಾತುಕತೆ ನಡೆಸಬೇಕನ್ನುವಂತ ತೀರ್ಮಾನಕ್ಕೆ ಆರ್ ಎಸ್ ಎಸ್ ನಾಯಕರು ಬಂದಿರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಈಶ್ವರಪ್ಪನವರ ಪರವಾಗಿ ಅಥವಾ ಪಕ್ಷದ ಒಟ್ಟಾರೆ ಬೆಳವಣಿಗೆಗಳ ಬಗ್ಗೆ ಅವರು ಪತ್ರ ಬರೆದಂತವರು ಯಾವ ಅಭಿಪ್ರಾಯವನ್ನು ಹೊಂದಿದ್ದಾರೆ ಮತ್ತು ಆಗ್ಬೇಕಾದಂತಹ ಬದಲಾವಣೆಗಳೇನು ಅಥವಾ ಯಡಿಯೂರಪ್ಪನವರು ತಪ್ಪನ್ನು ಮಾಡಿದ್ರೆ ಯಾವ್ಯಾವ ವಿಚಾರಗಳಿಗೆ ತಪ್ಪು ಮಾಡಿದ್ರೆ ಅನ್ನೋದನ್ನ ಅವರು ಪ್ರಸ್ತಾಪ ಮಾಡ್ತಾರೆ. ಈ ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ಹತ್ತೊಂಬತ್ತರ ಸಭೆಯಲ್ಲಿ ಸಂಕ್ಷಿಪ್ತವಾಗಿ ಒಂದು ಚರ್ಚೆ ನಡೆಯೋದ್ರಿಂದ ಆ ಚರ್ಚೆಯ ಆಧಾರವಾಗಿಯೇ ಯಡಿಯೂರಪ್ಪ ಮತ್ತು ಈಶ್ವರಪ್ಪನವರ ನಡುವಿನ ಭಿನ್ನಾಭಿಪ್ರಾಯ, ಅಸಮಾಧಾನಕ್ಕೆ ಮೂಲ ಕಾರಣ ಏನು ಅಂತ ಗುರುತಿಸಿಕೊಂಡು ಅದನ್ನ ಸರಿಪಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಬೈಠಕನ್ನ ಮುಂದಕ್ಕೆ ಹಾಕಿರುವಂತದ್ದು. ಸ್ಮಿತಾ.
ಧನ್ಯವಾದ ಸುಕೇಶ್ ಮಾಹಿತಿಗಾಗಿ.